ನಮಸ್ಕಾರ ಸ್ನೇಹಿತರೆ, ಮೀಡಿಯಾ ಪವರ್ ಯೂಟ್ಯೂಬ್ ಚಾನಲ್ ವತಿಯಿಂದ ತಿಹಾರ್ನಿಂದಲೇ ಸರ್ಕಾರ ನಡೆಸುತ್ತಾರಾ ಕೇಜ್ರಿವಾಲ್? ಆಪ್ ಹೇಳಿಕೆಯಲ್ಲಿರುವ ಸತ್ಯವೆಷ್ಟು? ಅಬಕಾರಿ ನೀತಿಯಲ್ಲಿನ ಅಕ್ರಮಗಳ ಆರೋಪದ ಮೇಲೆ CM Arvind Kejriwal Tihar ಜೈಲಿಗೆ ಹೋದ ನಂತರವೂ ದೆಹಲಿಯ ಆಡಳಿತಾರೂಢ ಆಮ್ ಆದ್ಮಿ ಪಕ್ಷ AAP ಸರ್ಕಾರವು ಜೈಲಿನಿಂದಲೇ ಓಡಾಡುತ್ತದೆ ಎಂದು ಹೇಳುತ್ತಿದೆ. ಆದರೆ ಪ್ರಸ್ತುತ ನಿಯಮಗಳು ಮತ್ತು ನಿಬಂಧನೆಗಳು ಗಮನಿಸಿದರೆ ಅದು ತುಂಬ ಕಷ್ಟಕರವೆಂದು ತೋರಿಸುತ್ತದೆ. NCT Dehali ಕಾಯ್ದೆಯ ಪ್ರಕಾರ ದೆಹಲಿಗೆ ಸಂಬಂಧಿಸಿದ ಎಲ್ಲ ಫೈಲ್ಗಳು ಕೇಂದ್ರ ಸರ್ಕಾರ ಮತ್ತು ಲೆಫ್ಟಿನೆಂಟ್ ಗವರ್ನರ್ಗೆ ಕಳುಹಿಸಲ್ಪಡುತ್ತದೆ. ಆದರೆ ಇದು ತಿಹಾರ್ ಜೈಲಿನಿಂದ ಸಾಧ್ಯವಿಲ್ಲ. ಒಂದು ರಾಜ್ಯದ ಮುಖ್ಯಮಂತ್ರಿ ಅದರ ಸಂಪುಟದ ಮುಖ್ಯಸ್ಥರಾಗಿರುತ್ತಾರೆ. ಸಚಿವ ಸಂಪುಟದ ಎಲ್ಲ ನಿರ್ಧಾರಗಳನ್ನು, ಮಾಹಿತಿಗಳನ್ನು CM ಮೂಲಕವೇ ಲೆಫ್ಟಿನೆಂಟ್ ಗವರ್ನರ್ಗೆ ಕಳುಹಿಸಲಾಗುತ್ತದೆ. ಜೈಲಿನಿಂದ ಸಾಧ್ಯವಿಲ್ಲ. ಇದಲ್ಲದೆ CM Kejriwal ಬಳಿ ಯಾವುದೇ ಖಾತೆ ಇಲ್ಲ. ಆದರೆ ಹಲವು ಸರ್ಕಾರಿ ಕಡತಗಳು CM ನೋಡಿದ ನಂತರವೇ ಮುಂದೆ ಸಾಗುತ್ತವೆ. ಜೈಲಿನಲ್ಲಿ CM Kejriwal ತಮ್ಮ ವಕೀಲರ ಮೂಲಕ ಜೈಲು ಆಡಳಿತದ ಅನುಮತಿಯೊಂದಿಗೆ ಮಾತ್ರ ನ್ಯಾಯಾಂಗ ದಾಖಲೆಗಳನ್ನು ನೋಡಬಹುದು ಅಥವಾ ಸಹಿ ಮಾಡಬಹುದು. ಆದರೆ ಸರ್ಕಾರದ ಕಡಿತದಿಂದ ಇದು ಸಾಧ್ಯವಿಲ್ಲ. CM Kejriwal ಅವರು ತಮ್ಮ ಸಂಪುಟ ಸಹೋದ್ಯೋಗಿಗಳನ್ನು ಭೇಟಿಯಾಗಲು ಸಾಧ್ಯವಿಲ್ಲ. ಏಕೆಂದರೆ ಅವರು ಭೇಟಿ ನೀಡಿದವರ ಹೆಸರಿನಲ್ಲಿ ಸೇರಿಸಲಾಗಲಿಲ್ಲ. ಹೀಗಿರುವಾಗ ಸರ್ಕಾರಿ ಆದೇಶಗಳು ಜಾರಿಯಾಗುವುದು ಹೇಗೆ? ಕ್ಯಾಬಿನೆಟ್ ನಿರ್ಧಾರಗಳನ್ನು ತೆಗೆದುಕೊಳ್ಳುವುದು, ಅಧಿಕೃತ ದಾಖಲೆಗಳಿಗೆ ಸಹಿ ಮಾಡುವುದು ಮತ್ತು ದಿನನಿತ್ಯದ ಆಡಳಿತಾತ್ಮಕ ಕೆಲಸಗಳನ್ನು ನಡೆಸುವುದು ಜೆಸ್ನೊಂದಿಗೆ ಬಹುತೇಕ ಅಸಾಧ್ಯವಾಗಿದೆ. ಅರವಿಂದ್ ಕೇಜ್ರಿವಾಲ್ ಅವರನ್ನು ರೋಸ್ ಅವೆನ್ಯೂ ಕೋರ್ಟ್ ಏಪ್ರಿಲ್ 15ರವರೆಗೆ ನ್ಯಾಯಾಂಗ ಬಂಧನಕ್ಕೆ ಕಳುಹಿಸಿದ ನಂತರ ಅವರ ಸ್ಥಾನವನ್ನು ಯಾರು ಬದಲಾಯಿಸುತ್ತಾರೆ ಎಂಬ ಚರ್ಚೆ ತೀವ್ರಗೊಂಡಿದೆ ಎಂಬುದು ಉಲ್ಲೇಖನೀಯ. ಆದರೆ CM Kejriwal ಎಷ್ಟೇ ದಿನ ಜೈಲಿನಲ್ಲಿ ಇರಬೇಕಾದರೂ ಸರ್ಕಾರವನ್ನು ಮುನ್ನಡೆಸಲಿದ್ದಾರೆ ಎಂದು ಆಪ್ ನಾಯಕರು ಹೇಳಿದ್ದಾರೆ. CM Kejriwal ಜೈಲಿಗೆ ಹೋಗುವುದರಿಂದ ದೆಹಲಿಯಲ್ಲಿ ಆಡಳಿತದ ಮೇಲೆ ತಕ್ಷಣದ ಪರಿಣಾಮ ಬೀರುವುದಿಲ್ಲ ಎಂದು ತಜ್ಞರು ಹೇಳುತ್ತಾರೆ. ಆದರೆ ಲೋಕಸಭಾ ಚುನಾವಣೆಯ ನಂತರ ಮಾದರಿ ನೀತಿ ಸಂಹಿತೆಯನ್ನು ತೆಗೆದುಹಾಕಿದರೆ ಸವಾಲುಗಳು ಉಂಟಾಗಬಹುದು. ನಮಸ್ಕಾರ ಸ್ನೇಹಿತರೆ, ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.